ಕಳೆದ 2 ವಾರಗಳಿಂದ ಹನುಮ ಧ್ವಜವನ್ನ ಹಾಕುವಂತ ವಿಚಾರದಲ್ಲಿ ಕೆರಗೋಡು ಗ್ರಾಮದಲ್ಲಿ ಸಾಕಷ್ಟು ಚರ್ಚೆಗಳು, ಎಳೆದಾಟಗಳು ನಡೀತಾನೆ ಇದೆ.
ತೆರವುಗೊಳಿಸಬೇಕು.
ಈಗಾಗಲೇ ಅದನ್ನ ವಿರೋಧಿಸಿ ಇವತ್ತು ಮಂಡ್ಯ ಬಂದನ್ನು ಕೂಡ ಕಾಲ್ ಮಾಡಿದ್ದಾರೆ. ಆ ಪರಿಸ್ಥಿತಿ ಹೋಗ್ಬಾರ್ದಿತ್ತು. ಅದೆಲ್ಲೋ ಒಂದ್ ಕಡೆಗೆ ಈ ಒಂದು ಕಾಂಗ್ರೆಸ್ಸಿನ ಸರ್ಕಾರ ಅದರ ಮನಸ್ಥಿತಿ ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಯನ್ನ ತುಳಿದಾಗ ಮಾತ್ರ ಈ ತುಷ್ಟೀಕರಣ ರಾಜಕಾರಣದಿಂದ ಅಲ್ಪಸಂಖ್ಯಾತರ ಮತವನ್ನ ಪಡೆದುಕೊಳ್ಬಹುದು ಅಂತ ಹೇಳಿ ಈ ರೀತಿ ನಮ್ಮ ದೇಶದಲ್ಲಿ ನಮ್ಮ ಧರ್ಮದ ವಿರುದ್ಧನೇ ಈ ರೀತಿ ಅಂತ ನಡ್ಕೊಳ್ಳುವಂತ ಒಂದು ಪ್ರಯತ್ನ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಹಿಂದೂ ಕೂಡ ಅದೇ ತಪ್ಪು ಮಾಡಿತ್ತು, ಇವತ್ತು ಕೂಡ ಅದೇ ಮಾಡ್ತಾ ಇದೆ. ಹೀಗೆ ಮಾಡ್ತಾ ಇದ್ರೆ ಇವತ್ತು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಇಲ್ಲ. ಒಂದ್ ಕಾಲದಲ್ಲಿ 400 ಚಿಲ್ಲರೆ ಇದ್ದಂತ ಒಂದು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕೃತ ವಿರೋಧ ಪಕ್ಷ ನಾಯಕನ ಸ್ಥಾನನೂ ಇಲ್ಲ. ಪ್ರಧಾನಮಂತ್ರಿಗಳು ನಿನ್ನೆ ಹೇಳ್ತಾ ಇದ್ರು, ಹೀಗೆ ಮಾಡಿ ಆ ಒಂದು ಲೋಕಸಭೆಯಲ್ಲಿ ಕೂರಂತ ಗ್ಯಾಲರಿಲಿ ಕೂರಿಸುವಂತ ಒಂದು ಪರಿಸ್ಥಿತಿ ಬರುತ್ತೆ ನಿಮಗೆ, ಜನನೇ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇನ್ನಾದ್ರೂ ಕೂಡ ಅವರ ತಪ್ಪನ್ನ ಅರಿವನ್ನ ಅರ್ಥ ಮಾಡಿಕೊಂಡು ಈ ರೀತಿಯಂತ ಹಿಂದೂಗಳ ಒಂದು ಮನಸ್ಥಿತಿಗೆ ವಿರೋಧವಾಗಿ ನಡ್ಕೊಳ್ಳುವಂತ ಒಂದು ಪ್ರಯತ್ನ ಕಾನೂನು ಮೀರಿ ಮಾಡಿ ಅಂತ ಕೇಳ್ತಾ ಇಲ್ಲ. ಪಂಚಾಯತಿಯಿಂದ ಒಪ್ಪಿಗೆ ಕೊಟ್ಟಿದ್ರು, ಹನುಮ ಧ್ವಜ ಹಾರ್ಸಾಗಿತ್ತು, ಅದನ್ನು ಇಳಿಸಿ ರಾಷ್ಟ್ರಧ್ವಜದ ಬಗ್ಗೆ ನಮ್ಮೆಲ್ಲರೂ ಕೂಡ ಗೌರವ ಇದೆ. ಆದರೆ ರಾಷ್ಟ್ರಧ್ವಜವನ್ನ ಗೌರವವಾಗಿ ಕೆಲವು ಜಾಗಗಳಲ್ಲಿ ಗುರುತಿಸುವಂತ ಕೆಲಸ ಆಗ್ಬೇಕೇ ಹೊರತು ಅವರ ಒಂದು ಇನ್ನೊಂದು ಹಿಂದುತ್ವನ ತುಳಿಯಕ್ಕೋಸ್ಕರ ಆ ಜಾಗದಲ್ಲಿ ಹಾಕಿ ಆ ರೀತಿ ಅಂತ ಕಟ್ಟಾಕುವಂತ ಒಂದು ಪ್ರಯತ್ನ ಇವರ ನಡವಳಿಕೆ, ಈ ಸರ್ಕಾರ ಕಾಂಗ್ರೆಸ್ಸಿನ ಮಂತ್ರಿಗಳ ನಡವಳಿಕೆ ಏನಿದೆ ಜನ ಸೂಕ್ಷ್ಮವಾಗಿ ಎಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಬರುವಂತ ದಿನದಲ್ಲಿ ಏನ್ ತುಂಬಾ ದಿನ ಕಾಯ್ಬೇಕಾಗಿಲ್ಲ, ಇನ್ನು 15-20 ದಿನದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆ ಆಗ್ಬೋದು. ಆ ಒಂದು ಮತದಾರರ ಕೈಲಿರುವಂತ ಒಂದು ಹಿಂದುತ್ವ ಪರವಾದಂತ ಒಂದು ಶಕ್ತಿ ಏನಿದೆ ಅವರು ಒಂದು ಮ್ಯಾಂಡೇಟ್ ಮುಖಾಂತರ ಬುದ್ಧಿಯನ್ನು ಕಲಿಸ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ನಿನ್ನೆ ಈಶ್ವರಪ್ಪ ಅವರು ದಾವಣಗೆರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಈ ಥರ ದೇಶ ವಿಭಜನೆ ಮಾತಾಡುವಂಥವ್ರನ್ನ ಗುಂಡಿಟ್ಟು ಸಾಯಿಸಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಎಚ್ ಕೆ ಪಾಟೀಲ್ ಇವತ್ತು ಹೇಳಿದ್ದಾರೆ, ಅವರು ಮಾತನ್ನು ವಾಪಸ್ ತೊಗೊಬೇಕು, ನಾನು ಅವ್ರ ಮೇಲೆ ಮೊಕದ್ದಮೆ ದಾಖಲಿಸ್ತೀವಿ ಅಂತ ಹೇಳ್ಬಿಟ್ಟು.
ಸರ್, ಒಂದು
ಒಂದು
dk suresh ಅವರು ಕೊಟ್ಟಂತ ಒಂದು ಹೇಳಿಕೆ ಆಶ್ಚರ್ಯ. ಈಗ ಮೊನ್ನೆ ಪಾರ್ಲಿಮೆಂಟಲ್ಲಿ 3 ತಿಂಗಳ ಒಂದು ಲೇಖಾನುದಾನ ಪಡ್ಕೊಂಡಂತ ಒಂದು ವಿಚಾರ, ಅಲ್ಲಿ ಸಂಪೂರ್ಣವಾದಂತ ಬಜೆಟ್ ಅನ್ನು ಕೊಟ್ಟೇ ಇಲ್ಲ. ಅಲ್ಲಿ ತಾತ್ಕಾಲಿಕವಾದಂತ ಒಂದು ಲೇಖಾನುದಾನ ಪಡೆದುಕೊಂಡಿದ್ದು, ಬಜೆಟ್ ಅನ್ನು ತೆಗೆದುಕೊಂಡಿದ್ದು. ಆ ವಿಚಾರದಲ್ಲೇ ಇವರು ದಕ್ಷಿಣ ಭಾರತ ಉತ್ತರ ಭಾರತ ಪ್ರತ್ಯೇಕತೆ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇದು ಎಲ್ಲೋ ಒಂದ್ ಕಡೆಗೆ ನಾಚಿಕೆನೂ ಕೂಡ ಆಗ್ಬೇಕು. ಇದೇ ರೀತಿಯಂತ ಮಾಡಿಕೊಂಡು ಎಮರ್ಜೆನ್ಸಿ ಜಾರಿಗೆ ತಂದು ದೇಶನ ವಿಂಗಡಣೆ ಮಾಡುವಂತ ಪ್ರಯತ್ನ ಪ್ರತಿಫಲ ಇವತ್ತು ನಮ್ಮ ದೇಶ ಒಂದ್ 2-3 ತುಂಡುಗಳಾಗಿ ಇವತ್ತು ನೋಡೋಂಥ ಒಂದು ದುಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಆ ಶಾಪಕ್ಕೋಸ್ಕರ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಇವತ್ತು ಪಾರ್ಲಿಮೆಂಟ್ ಇಲ್ಲ. ದೇಶದಲ್ಲಿ ಯಾವುದೋ ಒಂದೋ ಎರಡು ರಾಜ್ಯದಲ್ಲಿ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನಾದ್ರೂ ಕೂಡ ಈ ರೀತಿಯಂತ ಹೇಳಿಕೆಗಳನ್ನ ಬಿಟ್ಟು ಇಂಥ ಒಂದು ಪಕ್ಷದ ಕಾರ್ಯಕರ್ತರು ಯಾರೇ ಒಬ್ಬ ಚುನಾಯಿತ ಪ್ರತಿನಿಧಿ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳಿದಾಗ ಕಿವಿ ಹಿಂಡಿ ಬುದ್ಧವಾದ ಹೇಳುವಂತ ಕೆಲಸವನ್ನ ಆ ಪಕ್ಷದ ಪ್ರಮುಖರೇ ಮಾಡಬೇಕು. ಯಾಕಂದ್ರೆ ನಮಗೆ ಮುಜುಗರ ಆಯ್ತು. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪಾರ್ಲಿಮೆಂಟ್ ಅಲ್ಲಿ ಒಬ್ಬ ಪ್ರಧಾನಮಂತ್ರಿ ಮುಂದೆ ಮುಖ ಕೊಟ್ಟು ಮಾತಾಡುವಂತ ಒಂದು ಸ್ಥಿತಿಲಿ ಅವ್ರು ಇದ್ದಿದ್ದಿಲ್ಲ. ಅದನ್ನ ಅವರು dk suresh ಅವರ ಮಾತನ್ನು ಒಪ್ಕೊಬೇಕು ಬಿಡಬೇಕು ಅನ್ನೋದೇ ಒಂಥರ ಗೊಂದಲದಲ್ಲಿದ್ದರು. ಇಂಥ ಪರಿಸ್ಥಿತಿ ಅವರು ಅವ್ರ ಪಕ್ಷದವರೇ ಮಾಡ್ಕೊಂತ ಇದ್ದಾರೆ. ಹಾಗಾಗಿ ಅವರು ಪಾಪದ ಕೂಡ ತುಂಬ್ತಾ ಇದೆ. ಅವ್ರ ತಪ್ಪಿನ ಒಂದು ಅರಿವು ಇನ್ನೂ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾಳೆ ಲೋಕಸಭೆಯಲ್ಲಿ ಉತ್ತರ ಕೊಡ್ತಾರೆ.
ಕೇಸ್ ಹಾಕ್ತೀವಿ ಅಂತ ಹೇಳ್ತಿರುವಂಥದ್ದು, ಕೇಸ್ ಹಾಕ್ತೀವಿ.
ಸರ್, ಹರೀಶ್ ಪೂಂಜಾ, ಶಾಸಕ ಹರೀಶ್ ಪೂಂಜಾ ಅವರು ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಹೋಗ್ಬೇಕು, ಅವರಿಗೆ ಉಪಯೋಗಿಸಿ ಅಂತೇಳಿ ಟ್ವೀಟ್ ಮಾಡಿದ್ದಾರೆ. ಅದೀಗ ವಿವಾದಕ್ಕೆ ಇದೆ. ದೇಶದಲ್ಲಿ ತೆರಿಗೆನ ಹಂಚಿಕೆನ ಹಿಂದೂಗಳಿಗೆ
ಸರಿ, ಈಗ ಸರಿ ತಪ್ಪು ಅನ್ನೋಕ್ಕಿಂತ ಈ ವಿಚಾರವನ್ನ ಮುಂದಿಟ್ಟು ಅಂತಾನೆ ಯಾರು? ಇದೇ ಕಾಂಗ್ರೆಸ್ ಅನ್ನ ಗೌರವಾನ್ವಿತ ಲೋಕಸಭಾ ಸದಸ್ಯರು. ಈಗ ಬೆಂಗಳೂರಿನಲ್ಲಿ ಸುಮಾರು ಇಡೀ ರಾಜ್ಯಕ್ಕೆ 55% 60% ತೆರಿಗೆ ಉತ್ಪಾದನೆ ಬೆಂಗಳೂರಿನಲ್ಲಿ ಆಗುತ್ತೆ. ಹಂಗಾರೆ ಬೆಂಗಳೂರಿನ ಅಲ್ಲಿ 3 ಲೋಕಸಭಾ ಕ್ಷೇತ್ರದವರು, ಅಲ್ಲಿರುವಂತಹ 14-15 ವಿಧಾನಸಭಾ ಕ್ಷೇತ್ರ ಎಲ್ಲ ಒಟ್ಟಾಗಿ ಬೆಂಗಳೂರಿನಲ್ಲಿ ಬಂದಂತ ತೆರಿಗೆ ದುಡ್ಡು ಬೆಂಗಳೂರಿಗೆ ಉಪಯೋಗ ಆಗ್ಬೇಕು, ಇನ್ಯಾವುದೇ ಭಾಗ ಕಳಿಸ್ಬಾರ್ದು ಅಂತ ಆದ್ರೆ ಹಂಗಾರೆ ಏನ್ ಕತೆ ಏನ್? ಹಂಗಾದ್ರೆ ಆ ಜಿಲ್ಲೆಯವ್ರು ಅವರೇ ಇಟ್ಕೊಬೇಕು ಅಂತ ಚರ್ಚೆ ಶುರು ಆದ್ರೆ ನಾಳೆ ಏನ್ ಮಾಡಕ್ಕಾಗತ್ತೆ? ನಾಳೆ ಇಲ್ಲಿ ಕರ್ನಾಟಕದಲ್ಲಿ ಟ್ರೈನ್ ಬೇಕಂತ ಕೋಲ್ ಬೇಕು ಅಂತ ನಾವು ಪಕ್ಕದ ಛತ್ತೀಸ್ಗಢ ಬೇರೆ ಬೇರೆ ರಾಜ್ಯದಿಂದ ತಗೊಂಡ್ಬರ್ತೀರಿ, ಅವ್ರು ನಾವು ಕೊಡಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ? ಹಾಗಾಗಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದಕ್ಕೊಂದು ಗೌರವ ಕೊಟ್ಕೊಂಡು ತೆಗೆದುಕೊಂಡೋಗ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅಲ್ಲ, ಅಂದ್ರೆ ಹಿಂದೂಗಳ ವಿಚಾರದಲ್ಲಿ ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಉಪಯೋಗ ಆಗಬೇಕು ಅಂತ ಅವ್ರ ಹೇಳಿಕೆ ಅದು.
ಹಾಗಾಗಿ ಯಾಕಂದ್ರೆ ಈ ಪ್ರಪಂಚದಲ್ಲಿರುವಂಥ ಹಿಂದೂ ರಾಷ್ಟ್ರ ಇದು ಒಂದೇ ಇರೋದು, ಭಾರತ ಒಂದೇ ಇರೋದು. ಇವತ್ತು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಈ ರೀತಿ ಪದೇ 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 ಮಾಡ್ತಾ ಇದ್ದಾರೆ. ಅವರ ನೋವಿನ ಒಂದು ಭಾವನೆಗಳನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ.
ಸರ್, ನಿನ್ನೆ ಕಾಂಗ್ರೆಸ್ನವರು ಬ್ಲಾಕ್ ಪೇಪರ್ ಹೊರಡಿಸಿದ್ದಾರೆ, ನಮಗೆ ಕೇಂದ್ರದಿಂದ ಎಷ್ಟೊಂದು ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಅಂತ. ಈಗ ಶ್ವೇತಪತ್ರ ಮಂಡಿಸಬೇಕು ಅಂತ ತೀರ್ಮಾನ.
ಈಗ ಶ್ವೇತಪತ್ರವನ್ನ ಪಾರ್ಲಿಮೆಂಟ್ ಅಲ್ಲಿ ಮನ್ನಣೆ ಆಗಿದೆ, ನಾಳೆ ಪಾಸ್ ಆಗ್ತಾ ಇದೆ, ಈಗಾಗಲೇ ಚರ್ಚೆಗಿಟ್ಟಾಗಿದೆ. ಅವರ 2014ರವರು ಕೂಡ ಯಾವ ರೀತಿ ನಮ್ಮ ದೇಶದ ತೆರಿಗೆ ದುಡ್ಡು ಕೊಳ್ಳೆ ಹೊಡೆದಿದ್ದಾರೆ, ಯಾವ ರೀತಿ ಸೋರಿಕೆ ಆಗಿದೆ ಸ್ಪಷ್ಟವಾಗಿ ಆ ಶ್ವೇತಪತ್ರದಲ್ಲಿ ಬಿಡಿಸಿಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಇದರಿಗಿಂತ ಇನ್ನೊಂದು ಕನ್ನಡಿ ಅವ್ರಿಗೆ ಬೇಕಾಗಿದೆ ನನಗೇನು ಅನ್ಸಲ್ಲ. ಅದನ್ನು ಓದ್ಕೊಂಡ್ರೆ ಅವರು ಎಲ್ಲಿದ್ದೀರಿ ಅಂತ ಹೇಳಿ ಜನರಿಗೆ ಗೊತ್ತಾಗಿದೆ.
ಅವರು ಬ್ಲಾಕ್ ಪೇಪರ್ ಹೊರಡಿಸಿರುವಂಥದ್ದು, ಬ್ಲಾಕ್ ಪೇಪರ್ ಕಪ್ಪು ಪತ್ರ ಹೊರಡಿಸಿದ್ದಾರೆ ಅವರು.
ಅದೇ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಈಗ ನಮಗೆ ಕಪ್ಪು ಪತ್ರವನ್ನ, ಈಗ ಕಪ್ಪು ಅವ್ರು ಮಾಡಿದಂತ ಈ ರೀತಿಯಂತ ತಪ್ಪಿನಿಂದ ಈಗಾಗಲೇ ಕಪ್ಪತ್ರ ಅವ್ರದ್ದು UPA ಸರ್ಕಾರದ್ದು, ಅದನ್ನ ಇವತ್ತು ಆ ಜಾಗದಲ್ಲಿ ಅವರಿದ್ದಾರೆ. ಹಂಗ ನಮಗೆ ಕಪ್ಪತ್ರವನ್ನ ತೋರಿಸುವಂಥದ್ದು ಒಂದೇನೋ ಒಂದು ಪೊಲಿಟಿಕಲ್ ಗಿಮಿಕ್ ಬಿಟ್ರೆ ಅದಕ್ಕೇನು ಯಾವುದೇ ಬೆಲೆ ಆಗ್ಲಿ ತೂಕ ಇದೆ ಅಂತ ಹಂಗೇನು ಅನ್ಸಲ್ಲ sir. Thank you sir.